ಎಲ್ಲಿದ್ಯಾ?
ಎಲ್ಲಾದ್ರೂ ಸ್ಟೇಷನ್ ಅಲ್ಲಿ ತಾನೇ ಇದ್ದೀರಾ?
ಕೇಳಿಸ್ಕೊಳ್ಳಿ,
ಏನ್ ಮಾತಾಡ್ಕೊಳ್ಳಿ ಮಾತಾಡಿ. ನನ್ ಜೀವಂತವಾಗಂತೂ ಇರಲ್ಲ.
ನೀನ್ ಎಷ್ಟು ಗಂಟೆ ಬರ್ತೀಯಾ? ಹಾ,
ನಮ್ಮ ಅಮ್ಮನ ಸಹಿತ ನಾನು ಸತ್ತೋಗ್ತೀನಿ. ಇನ್ 10 ನಿಮಿಷ.
ಏನಕ್ಕೆ ಒಂದ್ ನಿಮಿಷ, ಇವಾಗ ನೀನ್ ಸ್ಟೇಷನ್ ಹತ್ರ ಬರ್ತೀನಿ ನಮ್ಮ ಅಮ್ಮನ್ ಕರ್ಕೊಂಡು ಅಂತ ಹೇಳ್ದಲ್ಲಿ ಏನಕ್ಕೆ?
ಇಷ್ಟ ದಿನ ನಮ್ಮ ಮನೆಗ್ ಬಂದು ನನ್ ಜೊತೆನೆ ಮಲ್ಕೊಂಡಿದ್ದೋಗ್ ಚೆನ್ನಾಗಿತ್ತಾ?
ಯಾರು ನೀನ್ ನನಗೆ ನನ್ನ ತಮ್ಮ ಅಂತ ಹೇಳ್ಕೊ, ನನ್ನ ತಮ್ಮ ಅಂತ ಹೇಳ್ಕೊ ಅಂತ ಹೇಳಿದ್ದ.
ಇವಾಗ ಮಾತ್ರ ಏಕ್ದಮ್ ಸ್ಟೇಷನ್ಗೆ ಹೋಗಿದ್ದು. ನನ್ ತಮ್ಮ ಅಂತ ಹೇಳ್ಕೊತೀನ, ಇನ್ನೊಂದ್
ನೀನ್ ಎಷ್ಟು ಮೋಸ ಮಾಡಿದ್ಯ ಜೊತೆ ಇಟ್ಕೊಂಡು 3 ಗಂಟೆ 4 ಗಂಟೆ ರಾತ್ರಿ ಗಂಟೆ HR ಹತ್ರ ಮಾತಾಡ್ತಾರ ಫ್ರೆಂಡು ಅನ್ಕೊಂಡು. ಅವ್ನ್ ಯಾರು ಅರುಣ?
ಫ್ರೆಂಡ್ ಅಂತಾನೆ ಮಾತಾಡಿರೋದು.
4 ಗಂಟೆ ರಾತ್ರಿ ಗಂಟ.
ಅಯ್ಯೋ ಸರಿ, ನನ್ನ ಅಕೌಂಟ್
ಹಾ ಸರಿ, ನೀನ್ ತಪ್ಪು ಮಾಡಿಲ್ಲ ತಾನೆ? ತಪ್ಪು ಮಾಡಿಲ್ಲ ತಾನೆ? ಸ್ಟೇಷನ್ಗೆ ಬರಕ್ಕೇನು?
ನಾನ್ ತಪ್ಪು ಮಾಡಿಲ್ಲ,
ಸ್ಟೇಷನ್ಗೆ ಬರಕ್ ಹೇಳು. ಆಯ್ತು, ಇವಾಗ ಬರಕ್ಕಾಗಲ್ವಾ? ಯಾವಾಗ ಬರ್ತೀಯ ಹೇಳು.
ನಾನ್ ಬರಲ್ಲ.
ಬೇಡ ಇರಮ್ಮ, ನಾನ್ ಮಾತಾಡ್ತೀನಿ ಇರಮ್ಮ, ನೀನ್ ಇರಮ್ಮ.
ನನ್ ಜೀವ ತಗೊಂಡ್ಮೇಲೆ ನೆಮ್ಮದಿ ಆಗಿರಿ. ಆಯ್ತು, ನನ್ ಸಾವುಗ್ ನೀವೇ ಕಾರಣ. ನಾನ್ ಬೇಡ ಬೇಡ ಅಂತಾನೆ ಅವತ್ ಹೇಳ್ದೆ ತಾನೆ, ನೀವೇ ಕಾರಣ.
ಹೌದಾ? ಏನೋ ಯಾವಾಗ ಹೇಳಿದ್ಯಾ? ನನ್ನ ಹತ್ರನು ಪ್ರತಿಯೊಂದು ರೆಕಾರ್ಡ್ ಇಟ್ಕೊಂಡಿದೀನಿ. ನೀನ್ ಏನೇನ್ ಮಾತಾಡಿ, ನಿಮ್ ಮನೇಲಿ ನ್ಯಾಯ ಮಾಡಿದಾಗ ನೀನ್ ಏನ್ ಮಾತಾಡಿದ್ಯಾ ಅಂತನೂ ಐತೆ ನನ್ನ ಹತ್ರ.
ಆಯ್ತು ಇಟ್ಕೊಳ್ಳಿ. ನ್ಯಾಯಮ್ಮ,
ಸರಿ ಆಯ್ತು, ನೀನು ನನ್ಗೆ ಬೇಡ ಅಂತ, ನನ್ಗೆ ಇಷ್ಟ ಇಲ್ಲ, ನನ್ಗೆ ಬೇರೆ ಇಷ್ಟ ಪಡ್ತಾ ಇದೀನಿ ಅಂತ ಹೇಳ್ಬೇಕಿತ್ತು. 3 ಲಕ್ಷ ಏನಕ್ಕೆ ಕೇಳಿದೆ?
ನಾನ್ ಬೇರೆಯವ್ರನ್ನ ಇಷ್ಟ ಪಡ್ತಾ ಇಲ್ಲ, ನಾನ್ ಇವಾಗೂ ಇಷ್ಟ ಪಡ್ತಾ ಇಲ್ಲ.
ಮತ್ತೆ ಏನಕ್ಕೆ ಜೊತೆಲಿ ಇಟ್ಕೊಂಡು ಮೋಸ ಮಾಡಿದ್ಯಾ?
ನಾನ್ ಜೊತೆಲಿ ಇಟ್ಕೊಂಡ್ ಮೋಸ ಮಾಡಿಲ್ಲ, ಫ್ರೆಂಡ್ ಅಂತ ಮಾತಾಡಿದೀನಿ ಅಷ್ಟೇ.
ಫ್ರೆಂಡ್ ಅನ್ಬಿಟ್ಟು ಯಾರಾದ್ರೂ ಕಂಟಿನ್ಯೂಸ್ ಆಗಿ ಡೈಲಿ ಆಯ್ತು, ನಾನ್ ಮಲ್ಕೊಂಡ್ಮೇಲೆ ಮಾತಾಡೋ ಅವಶ್ಯಕತೆ ಏನು? ನಿದ್ದೆ ಬರ್ತೈತೆ ಅಂತ ಏನಕ್ಕೆ ಸುಳ್ಳು ಹೇಳ್ಬಿಟ್ಟು ನಮ್ಮನ್ ಫೋನಲ್ಲಿ ಮಾತಾಡ್ತಾ ಇದ್ದೆ?
ನಾನ್ ಸುಳ್ಳು ಹೇಳ್ಬಿಟ್ಟು ಮಾತಾಡ್ತಾ ಇರ್ಲಿಲ್ವಲ್ಲ.
ನಿದ್ದೆ ಬರ್ತೈತೆ, ನಾನು ಮಲ್ಕೊಂತೀನಿ, ಫೋನ್ ಕಟ್ ಮಾಡ್ತಾ ಇದೀನಿ ಅನ್ಬಿಟ್ಟು.
ಆಯ್ತು, ಏನ್ ಮಾಡ್ತೀರಾ ಮಾಡಿ. ಒಟ್ನಾಲ್ ನನ್ ಜೀವ ತೆಗಿಬೇಕಂತ ಫಿಕ್ಸ್ ಆಗಿದ್ದೀರಾ?
ಯಾಕೆ
ನನ್ ಜೀವಕ್ ಬಂದ್ ಮಣ್ಣಾಕಿ, ನನ್ ಬಾಯಿಗ್ ಮಣ್ಣಾಕಿ, ಇನ್ ಮಾತಾಡೋದ್ ಬೇಡ.
ಏನಕ್ ಜೀವ ನೀನ್ ನನಗೆ ಹೆಂಗ್ ಮರ್ಯಾದೆ ಕಳ್ದೆ? ಲೇ, ನಾನ್ ನಿನ್ಗೆ ಎಷ್ಟ್ ಕೇಳ್.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.